Hello friends, welcome to RV tailoring and Aari Embroidery. ಇವತ್ತಿನ ವಿಡಿಯೋದಲ್ಲಿ ಒಂದು ಬ್ಯೂಟಿಫುಲ್ ನೆಕ್ ಡಿಸೈನನ್ನು ಫುಲ್ಲು ಡೀಟೇಲಾಗಿ ತೋರಿಸ್ಕೊಡ್ತಿದ್ದೀನಿ. ಜೊತೆಗೆ ನಾವು ಆರಿ ವರ್ಕನ್ನು ಮಾಡೋದ್ರಿಂದ ಯಾವ ರೀತಿ ದುಡ್ಡನ್ನು ಮಾಡ್ಬೋದು, ನಾವು ಎಷ್ಟೆಲ್ಲ ಸಂಪಾದನೆನ ಮಾಡ್ಬೋದು, ಆ ಸಂಪಾದನೆ ಮಾಡಿದಂಥ ದುಡ್ಡನ್ನು ಯಾವ ರೀತಿ ದುಂದುವೆಚ್ಚ ಮಾಡದಂತೆ ನಾವು ಅದನ್ನು ಸೇವ್ ಮಾಡಿ ಇಟ್ಕೊಳ್ಳೋದು, ಯಾವ ರೀತಿ ಶೇಖರಣೆ ಮಾಡಿ ಇಟ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ಇರುತ್ತೆ. ಜೊತೆಗೆ ಇದು ಒಂದು MOTIVATIONAL VIDEO ಅಂತಲೂ ತಿಳ್ಕೊಬೇಕು. ಯಾಕೆಂದರೆ ನಾವು ಸಂಪಾದನೆ ಮಾಡ್ತಿದ್ದೀವಿ ಅಂತಂದಾಗ ನಮ್ಮ ಮನಸ್ಸು ಯಾವ್ಯಾವ ಕಡೆಗೆಲ್ಲ, ಈಗ ಒಂದು ಸೀರೆ ನೋಡ್ಬೋದು, ಅದರಲ್ಲೂ ಎಕ್ಸ್ಪೆಷಲಿ ಹೆಣ್ಮಕ್ಳಿಗೆ ಅಂತಂದರೆ ಬಟ್ಟೆ ಮೇಲೆ ತುಂಬಾ ಕ್ರೇಜ್ ಇರುತ್ತೆ. ಅಂಥ ಟೈಮಲ್ಲಿ ನಾವೇನಾದ್ರು ಒಬ್ಬರು ನೋಡ್ತೀವಿ ಅಂತಂದಾಗ, ನಾವು ಫಂಕ್ಷನ್ಗೆ ಹೋಗೋದು ಜಾಸ್ತಿ ಇರುತ್ತೆ ಹೆಣ್ಮಕ್ಳು ಅಂದಮೇಲೆ. ಹಂಗಿದ್ದಾಗ ನಾವು ಒಂದು ಕಡೆ ಹೋದಾಗ ಸಾವಿರಾರು ಜನ ಸೇರಿರ್ತಾರೆ, ಅಲ್ಲಿ ಸಾವಿರಾರು ಥರ ಡ್ರೆಸ್ ಮಾಡ್ಕೊಂಡಿರ್ತಾರೆ. ಅವ್ರು ಹಾಕೊಂಡಿರುವಂಥ ಬ್ಲೌಸ್ ಆಗ್ಬೋದು, ಹಾಕೊಂಡಿರುವಂಥ ಸೀರೆ, ಟ್ರೆಂಡಲ್ಲಿರುವಂಥ ಸೀರೆಗಳಾಗ್ಬೋದು, ಒಂದು ಡ್ರೆಸ್ ಆಗ್ಬೋದು, ಪ್ರತಿಯೊಂದು ಮೇಲೂ ನಮ್ಮ ಕಣ್ಣು ಹೋಗುತ್ತೆ. ಅದ್ರ ಜೊತೆಗೆ ನಾವು ಸೋಮಾರಿತನನೂ ಬಿಡಬೇಕು. ಪ್ರತಿಯೊಂದನ್ನು ನೋಡಿದ ತಕ್ಷಣ ತಗೋಬೇಕು ಅನ್ನೋದಕ್ಕಿಂತ ಮೊದಲಾಗಿ ಅದನ್ನು ನಾವು ತಗೊಳ್ಳೋದಕ್ಕೆ ಸಂಪಾದನೆ ಮಾಡುವಷ್ಟು ಕೆಪಾಸಿಟಿ ನಮ್ಮಲ್ಲಿ ಇರಬೇಕು. ಸಂಪಾದನೆ ಮಾಡೋದನ್ನೆಲ್ಲ ನಾವು ಒಂದು ಮಾತು ಹೇಳ್ತಾರೆ, ಕಣ್ಣು ಹೋಗೋ ಕಡೆ ಮನ್ಸು ಹೋಗ್ಬಾರ್ದು, ಮನ್ಸು ಹೋಗೋ ಕಡೆ ಮನುಷ್ಯ ಹೋಗಬಾರ್ದು ಅಂತೇಳಿ. ಈಗ ನಾವು ನೋಡೋದೆಲ್ಲನೂ ತಗೊಳ್ಳೋದಕ್ಕೆ ಆಗೋದಿಲ್ಲ. ನಾವು ನೋಡೋದೆಲ್ಲನೂ ನಾವು ಸಂಪಾದನೆ ಮಾಡೋದನ್ನು ಎಲ್ಲನೂ ನಾವು ಈಗ ಆಸೆ ಇದೆ ಅಂತೇಳಿ ನಾವು ನೋಡೋದನ್ನೆಲ್ಲ ತಗೊಂಡ್ಬಿಟ್ರೆ, ಈಗ ನಾವೇನಾದ್ರು ಒಂದು ಕಷ್ಟ ಬಂತು ಅಂತಂದಾಗ ಅದನ್ನು ತಗೊಂಡೋಗಿ ನಾವು ಎಲ್ಲೂ ಅದನ್ನು ದುಡ್ಡಿನ ರೂಪದಲ್ಲಿ ನಾವು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಒಂದು ಬಟ್ಟೆಯನ್ನು ನಾವು ಎಷ್ಟೇ ಬಟ್ಟೆಗೆ, ಕೆಲವ್ರು ದೊಡ್ಡವ್ರು ಹೇಳ್ತಾರೆ ಬಟ್ಟೆಗೆ ಹಾಕೋದು ಹೊಟ್ಟೆಗೆ ಹಾಕೋದು ವೇಸ್ಟ್ ಅಂತೇಳಿ. ಹಾಗಾಗಿ ಹೊಟ್ಟೆಗೂ ಹಾಕಬೇಕು ಬಟ್ಟೆಗೂ ಹಾಕಬೇಕು, ಆದರೆ ಲಿಮಿಟ್ಟಾಗಿ ಇರಬೇಕಾಗತ್ತೆ. ಈಗ ಎಲ್ಲ ನೋಡಿದ ತಕ್ಷಣ ತಗೊಬೇಕು, ಅದನ್ನು ನೋಡಿದ ತಕ್ಷಣ ನಾವು ಎಷ್ಟು ಚೆನ್ನಾಗಿದೆ, ಈಗ ನಮ್ಮ ಫ್ರೆಂಡ್ ತಗೊಂಡ್ಲು, ಇಲ್ಲ ಯಾರೋ ಪಕ್ಕದ ಮನೆಯವ್ರು ತಗೊಂಡ್ರು ಅಂತೇಳಿ ನಾವು ತಗೊಬೇಕು ಅನ್ನುವಂಥ ಮನಸ್ಸು ಬರುತ್ತೆ. ಆದರೆ ಅದನ್ನು ಯೋಚನೆ ಮಾಡಬೇಕಾಗತ್ತೆ. ಈಗ ನಾವು ತಗೊಂಡ್ರೆ ಮುಂದಿನ, ಈಗ ಇವತ್ತು ನಾವು ಸಂಪಾದನೆ ಮಾಡೋದ್ರಲ್ಲಿ ಒಂದು ತಿಂಗಳಿಗೆ ಇಷ್ಟು ಕಮಿಟ್ಮೆಂಟ್ ಅಂತ ನಮಗೆ ಖಂಡಿತ ಇರುತ್ತೆ. ಅಂಥ ಟೈಮಲ್ಲಿ ನಾವೇನು ಮಾಡಬೇಕಾಗತ್ತೆ, ಈ ಕಮಿಟ್ಮೆಂಟ್ಗಳನ್ನ ಫಸ್ಟು ತಲೆಗೆ ತಗೋಬೇಕು. ಈಗ ನಾನು ಇಷ್ಟು ದುಡ್ಡನ್ನು ದುಡಿತಿದ್ದೀನಿ, ಈ ಇಷ್ಟು ದುಡ್ಡಲ್ಲಿ ನಾನು ಯಾವ ಕಮಿಟ್ಮೆಂಟನ್ನು ಪೂರೈಸ್ಬೋದು, ಯಾವ ಕಮಿಟ್ಮೆಂಟನ್ನು ಪೂರೈಸಿ ಮಿಕ್ಕಿದ ದುಡ್ಡು, ಮಿಕ್ಕಿದ್ದು ಏನು ದುಡ್ಡು ಬರುತ್ತಲ್ಲ ಆ ದುಡ್ಡೆಲ್ಲನೂ ಖರ್ಚು ಮಾಡಿಬಿಟ್ರೆ ಹೇಗೆ? ಈಗ ನಮಗೆ ಟೈಲರಿಂಗ್ ಕೆಲಸ ಅಂತಂದಾಗ ಎನಿ ಟೈಮ್ ಸೀಸನ್ ಇರೋದಿಲ್ಲ. ಹಬ್ಬಗಳಾಗ್ಬೋದು, ಮತ್ತು ಮದುವೆ ಸೀಸನ್ಗಳಲ್ಲಿ ತುಂಬಾ ಕೆಲಸ ಇರುತ್ತೆ, ಆಗ ತುಂಬಾ ದುಡ್ಡು ಬರುತ್ತೆ, ಇಲ್ಲ ಅಂತಲ್ಲ, ದುಡ್ಡು ಬರುತ್ತೆ. ಅಂಥ ಟೈಮಲ್ಲಿ ನಾವು ಸೇವ್ ಮಾಡಿಟ್ಟಂಥ ಹಣ ನಾವೇನೋ ನೋಡ್ದೋ ನಾವು ಇಷ್ಟಪಟ್ಟೋ ಅನ್ನುವಂಥದ್ದನ್ನಕ್ಕೆ ಬಂಡವಾಳ ಹಾಕದೆ ವೇಸ್ಟಾಗಿ, ಈಗ ನಾವು ಬೇಕು ಅನ್ನೋದಕ್ಕೆ ಖಂಡಿತ ಖರ್ಚು ಮಾಡಬೇಕು. ಈಗ ಹೇಳ್ತಾರೆ ಹೊಟ್ಟೆಗೆ ಹಾಕೋದು ಬಟ್ಟೆಗೆ ಹಾಕೋದು ವೇಸ್ಟ್ ಅಂತ. ಹಂಗಾಗಿ ಈಗ ನಾವೇನಾದರೂ ತಿನ್ನೋದಕ್ಕೆಲ್ಲ ಲಿಮಿಟ್ ಏನು ಹೇಳ್ತೀವಿ, ಸ್ವಲ್ಪ ಸ್ವಲ್ಪನೇ ನಾವು ಖರ್ಚು ಮಾಡ್ತೀವಿ ಅಂದಾಗ ಆಗೋದಿಲ್ಲ. ಎಲ್ಲಿ ಖರ್ಚು ಮಾಡಬೇಕು ಅಲ್ಲಿ ಖಂಡಿತ ಖರ್ಚು ಮಾಡಬೇಕಾಗತ್ತೆ. ಎಲ್ಲಿ ಉಳಿಸ್ಬೋದು ಅಂಥ ಟೈಮಲ್ಲೆಲ್ಲ ನಾವು ಲೆಕ್ಕಾಚಾರ ಬಡ್ಜೆಟ್ ಹಾಕೊಂಡು ಜೀವನ ಮಾಡಬೇಕಾಗತ್ತೆ. ಯಾಕೆ ಅಂದರೆ ಮಧ್ಯಮ ವರ್ಗ ಅಂತಂದಾಗ ಮೇಲ್ಗಡೆ ಟಾಪಲ್ಲಿರುವಂಥವ್ರಿಗೆ ಯೋಚನೆನೇ ಬರೋದಿಲ್ಲ. ಆದರೆ ಈ ಮಧ್ಯಮ ವರ್ಗ ಇದೆಯಲ್ಲ, ಈ ಮಧ್ಯಮ ವರ್ಗದಲ್ಲಿ ಕೇಳೋದಕ್ಕೂ ಸಂಕೋಚ, ಪುನಃ ಇಲ್ಲ ಕೇಳದಂತೆ ಇದ್ದರೆ ಮನೆ ನಡೆಯೋದಿಲ್ಲ, ನಮ್ಮ ಕಮಿಟ್ಮೆಂಟ್ ನಡೆಯೋದಿಲ್ಲ. ಹಾಗಾಗಿ ನಾವು ಯಾವಾಗ ದುಡಿತೀವಲ್ಲ ಆ ದುಡ್ಡನ್ನು ನಾವು ಹೆಚ್ಚು ಹೆಚ್ಚು ನಮ್ಮ ಕಮಿಟ್ಮೆಂಟ್ ಮುಗ್ದು ನಮ್ಮದು ಎಕ್ಸ್ಟ್ರಾ ದುಡ್ಡು ಏನಿರುತ್ತಲ್ಲ ಅದನ್ನು ಸೇವ್ ಮಾಡ್ತಾ ಹೋಗಬೇಕು. ದುಂದು ವೆಚ್ಚ ಮಾಡೋದನ್ನು ಅವಾಯ್ಡ್ ಮಾಡಿ ನಮಗೆ ಎಷ್ಟು ಎಲ್ಲಿ ನಾವು ಖರ್ಚು ಮಾಡಬೇಕು, ನಾವು ಎಲ್ಲಿ ನಾವು ಖರ್ಚು ಮಾಡಬಾರ್ದು ಅನ್ನುವಂಥದ್ದೊಂದು ಅದನ್ನು ಟೆಕ್ನಿಕ್ ಅಂತಾರೆ. ಆ ಜಾಣತನದಿಂದ ನಾವು ದುಡ್ಡನ್ನು ಉಳಿಸ್ಕೊಂಡು ಹೋಗಬೇಕಾಗತ್ತೆ. ಹಾಗಾದಾಗ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ ಜೀವನದಲ್ಲಿ, ಫ್ಯೂಚರಲ್ಲಿ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಇಲ್ಲ ನಾವು ನೋಡಿದ ತಕ್ಷಣ ತಗೋಬೇಕು, ಅವ್ರು ಯಾರೋ ಒಂದು ಈಗ ನೋಡಿ ಒಬ್ಬರು ಚಿನ್ನ ಮಾಡಿಸಿದ್ರು ಅಂತ ಅಂದ ತಕ್ಷಣ ತಕ್ಷಣಕ್ಕೆ ನಾವು ಚಿನ್ನನ ಮಾಡಿಸೋದಕ್ಕೆ ನಮ್ಮ ಹತ್ರ ಕೆಪಾಸಿಟಿ ಇರಬೇಕು. ಈಗ ಅವ್ರು ಮಾಡಿಸಿದ್ರು ಅಂತ ನಾವು ಮಾಡ್ಸೋಕ್ಕೆ ಹೋಗಿ ನಾವು ಒಂದು ಕಡೆ ಸಾಲ ಮಾಡಿಕೊಂಡು ಏನು ಮಾಡಬೇಕಂದ್ರೆ ನಮಗೂ ತುಂಬಾ ಆಸೆ ಇರುತ್ತೆ, ಆಸೆ ಇಲ್ಲ ಅಂತ ಇಲ್ಲ. ಅದರಲ್ಲೂ ಹೆಣ್ಮಕ್ಳಿಗೆ ಅಂದರೆ ತುಂಬಾ ಆಸೆ ಇರುತ್ತೆ, ಮತ್ತು ಆಸೆ ಇರಬೇಕು ಕೂಡ. ಆಸೆ ಇಲ್ಲ ಅಂತಂದರೆ ನಾವೇನು ಏನಕ್ಕೆ ಸಂಪಾದನೆ ಮಾಡ್ಬೇಕು ಹೇಳಿ? ಈಗ ಸಂಪಾದನೆ ಮಾಡ್ತಿದ್ದೀವಿ ಅಂತಂದಾಗ ಏನೋ ಒಂದು ಗುರಿಯನ್ನು ಇಟ್ಕೋಬೇಕು. ಈಗ ಏನೋ ಒಂದು ಚಿನ್ನ ಮಾಡಿಸಬೇಕು ಅಂತ ಇಟ್ಕೋಬೇಕು. ಆದರೆ ಅವತ್ತೇ ಮಾಡಿಸ್ಬೇಕು, ನಾವು ಇವತ್ತೇ ಬೇಕು ಅನ್ನುವಂಥದ್ದಲ್ಲ. ನಾವು ಹೇಗೆ ನಾವು ಚಿಕ್ಕವರಿಂದ ದೊಡ್ಡವರಾಗಿ ಬೆಳಿತೀವಿ ನೋಡಿ, ನಾವು ಹುಟ್ಟಿದ ತಕ್ಷಣ ಏನೋ ದೊಡ್ಡವರಾಗ್ಬಿಟ್ಟು ಬಟ್ಟೆ ಹೊಲಿಯೋದಕ್ಕೆ ಶುರು ಮಾಡಲ್ಲ ಅಥವಾ ಇನ್ನೊಂದು ಕೆಲಸ ಮಾಡೋದಕ್ಕೆ ಶುರು ಮಾಡಲ್ಲ ಅಲ್ವಾ? ಹಾಗೆ ಅದಕ್ಕೂ ಟೈಮ್ ಅಂತ ಇರುತ್ತೆ, ಟೈಮ್ ಬೇಕಾಗತ್ತೆ. ಒಂದು ಏನಾದರೂ ನಾವು ಸಾಧನೆ ಮಾಡಬೇಕಂದಾಗ ಅದಕ್ಕೆ ಟೈಮು ಖಂಡಿತ ಹಿಡಿಯುತ್ತೆ. ಅಂಥ ಟೈಮು ನಾವು ಒಂದು ಗುರಿಯನ್ನು ಇಟ್ಕೋಬೇಕು. ಏನಂತಂದರೆ ನಾವೊಂದು ಏನೋ ದೊಡ್ಡದಾಗೇ ಇಟ್ಕೊಳ್ಳಿ ಗುರಿನ. ಈಗ ಸೀರೆ ಬಟ್ಟೆ ಅನ್ನೋದೆಲ್ಲ ಬಿಟ್ಟು ಎಷ್ಟು ಬೇಕು ಅಷ್ಟನ್ನು ಯೂಸ್ ಮಾಡಿಕೊಂಡು, ಅದು ಬೇಕೇ ಬೇಕು ಮನುಷ್ಯನಿಗೆ ಅವಶ್ಯಕತೆ ಬಟ್ಟೆ. ನಮ್ಮ ಒಂದು ಕಡೆ ಹೋಗಬೇಕಾದ್ರೆ ಒಂದು ಗೌರವಯುತವಾಗಿ ಹೋಗಲೇಬೇಕಾಗತ್ತೆ. ಅಂಥ ಟೈಮಲ್ಲಿ ನಾವು ತಗೊಳ್ಳೇಬೇಕು, ಖಂಡಿತ ತಗೋಬೇಕು. ಅದನ್ನು ಬಿಟ್ಟು ಹೆಚ್ಚು ಹೆಚ್ಚು ದುಂದು ವೆಚ್ಚವಾಗಿ ಮಾಡಿ ಅವಶ್ಯಕತೆ ಇಲ್ಲದೇ ಇರುವಂಥ ಟೈಮಲ್ಲೂ ನಾವು ಅವೆಲ್ಲ ಖರ್ಚು ಮಾಡಿಕೊಂಡ್ರೆ ಅದು ಪ್ರಾಬ್ಲಮ್ಸ್ ನಮಗೆ ಆಗುತ್ತೆ. ಯಾಕೆ ಅಂದರೆ ನಾವು ಎಷ್ಟು ನಾವು ಮಧ್ಯಮ ವರ್ಗ ಅಂತ ಹೇಳ್ದಂಗೆ ನಾವು ಸ್ವಲ್ಪ ಸ್ವಲ್ಪ ಒಂದೊಂದು ಮೆಟ್ಟಲನ್ನೇ ಮೇಲೆ ಏರಿ ಹೋಗಬೇಕಾಗತ್ತೆ. ಸಡನ್ನಾಗಿ ಮೇಲಕ್ಕೂ ಹೋಗೋಕ್ಕಾಗಲ್ಲ, ಇಲ್ಲ ಕೆಳಕ್ಕೆ ಏನಾಯ್ತದೆ, ನಾವು ಹೆಚ್ಚು ಸಾಲ ಸಾಲ ಮಾಡ್ಕೊಂಡು ಹೋದಾಗ ಆಟೋಮೆಟಿಕ್ಕಾಗಿ ಕೆಳಕ್ಕೆ ಬಿದ್ದು ಯೋಚನೆ ಮಾಡುವಂಥದ್ದು ಬರುತ್ತೆ. ಅಂಥ ಟೈಮಲ್ಲಿ ಯೋಚನೆ ಮಾಡಿದ್ರೂ ಪ್ರಯೋಜನ ಆಗಲ್ಲ. ಯಾಕೆ ಅಂತಂದರೆ ನಮ್ಮ ಕೈ ಮೀರಿ ಹೋಗಿರುತ್ತೆ. ಅಂಥದ್ದನ್ನು ಮಾಡ್ಕೋಬಾರ್ದು ಯಾರೇ ಆದ್ರೂ. ನಮ್ಮ ಖರ್ಚು ಎಷ್ಟಿದೆ, ನಮ್ಮ ಆದಾಯ ಎಷ್ಟಿದೆ, ಅಷ್ಟಕ್ಕೆ ನಮ್ಮ ಆಸೆಗಳನ್ನು ಇಟ್ಕೋಬೇಕು. ಏನು ನಮಗೆ ತುಂಬ ದೊಡ್ಡ ಆಸೆ ಇದೆ, ಒಂದು ದೊಡ್ಡದೇನೋ ಚಿನ್ನ ಮಾಡಿಸ್ಬೇಕು ಅಂದಾಗ ಅದಕ್ಕೊಂದು ಟೈಮ್ ಹಿಡಿಯುತ್ತೆ. ಅದಕ್ಕೆ ನಾವು ಸೇವ್ ಮಾಡ್ಕೊತಾ ಬರಬೇಕಾಗತ್ತೆ. ಅಂಥ ಟೈಮಲ್ಲಿ ಈಗ ನಮಗೆ ಕಮಿಟ್ಮೆಂಟ್ ಮುಗ್ದು ಈಗ ಟೈಲರಿಂಗ್ ಕೆಲಸ ಅಂತಂದಾಗ ಇಷ್ಟೇ ಆಗುತ್ತೆ ಅಷ್ಟೇ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂದು ಮೆಜರ್ಮೆಂಟ್ ಇಟ್ಕೋಬೇಕಾಗತ್ತೆ. ಇಷ್ಟು ಖಂಡಿತ ಆಗತ್ತೆ, ಅದ್ರ ಮೇಲೆ ನಾವು ಅದ್ರ ಮೀರಿ ನಾವು ಸಾಲನ ಮಾಡೋಕ್ಕೆ ಹೋಗಬಾರ್ದು. ಮಿಕ್ಕ ಅಷ್ಟು ಕಮಿಟ್ಮೆಂಟ್ ಇಷ್ಟು ಅಂತ ಇಟ್ಕೊಂಡು ಅದಕ್ಕಿಂತ ಮೇಲೆ ದುಡ್ಡು ಬಂತು ಬರುತ್ತೆ, ಸೀಸನಲ್ಲಿ ಬರುತ್ತೆ ಅಂಥ ಟೈಮಲ್ಲಿ ನಾವೇನು ಮಾಡಬೇಕು, ಅದನ್ನು ನಾವು ಏನು ನಮ್ಮ ಆಸೆ ಇರುತ್ತೆ ನೋಡಿ, ಅದನ್ನು ಪೂರೈಸ್ಕೊಳ್ಳೋದಕ್ಕೆ ಅದನ್ನು ಎಲ್ಲ ಒಂದು ಕಡೆ ಸೇವ್ ಮಾಡ್ತಾ ಇಟ್ಕೋಬೇಕು. ಒಂದು ಚೀಟಿಗಳು ನಡೆಸ್ತಾರೆ ನೋಡಿ, ಆ ರೀತಿ ಚೀಟಿಗಳು ಹಾಕುವಂಥದ್ದು. ಇಲ್ಲ ಅವೆಲ್ಲ ನಂಬಿಕೆ ಇಲ್ಲ ಅಂತಂದರೆ ಒಂದು ವರ್ಷಕ್ಕೆ ಒಂದು ಉಂಡಿ ಥರ ಮಾಡಿಕೊಂಡು ಅದರೊಳಗೆ ಹಾಕುವಂಥದ್ದು ಇರ್ಬೋದು. ಈಗ ಎಷ್ಟು ನಮಗೆ ಎಕ್ಸ್ಟ್ರಾ ಎಷ್ಟು ಬರುತ್ತೆ ಅದೆಲ್ಲ ತೆಗೆದು ಅಲ್ಲಿ ಹಾಕುವಂಥದ್ದು. ಮತ್ತು ನಮಗೇನು ಖರ್ಚಿದೆ, ಸಣ್ಣ ಪುಟ್ಟ ಖರ್ಚೆಲ್ಲ ನಿಭಾಯಿಸ್ಕೊಳ್ಳೋಷ್ಟು ಇಟ್ಕೊಂಡು ಮಿಕ್ಕಿದ್ದು ನಮ್ದು ಏನು ಎಕ್ಸ್ಟ್ರಾ ಅಂತ ಒಂದು ಬಜೆಟ್ ಹಾಕೋಬೇಕು ನಾವು. ನಮ್ಮ ಕಮಿಟ್ಮೆಂಟ್ ಎಷ್ಟು, ನಮ್ಮಲ್ಲಿಗೆ ಬರುವಂಥ ಆದಾಯ ಎಷ್ಟು, ಈ ಆದಾಯದಲ್ಲಿ ನಾವು ಕಮಿಟ್ಮೆಂಟ್ಗೆ ಇಷ್ಟು ಹೋಗುತ್ತೆ, ಜೊತೆಗೆ ನಮಗೆ ಇವತ್ತಿನ ಈ ತಿಂಗಳಲ್ಲಿ ಖರ್ಚು ಎಷ್ಟು ಬರುತ್ತೆ ಅಂತ. ಹೇಗೆಂದರೆ ಈಗ ಮನೆ ಅಂದಮೇಲೆ ನಾವು ಒಬ್ಬರೇ ನಡೆಸ್ತಾ ಇರಲ್ಲ, ಅದರಲ್ಲಿ ಪಾರ್ಟ್ನರ್ ನಮ್ಮ ಈಗ ಗಂಡಸೇ ಆಗಿದ್ದರೆ ಹೆಂಗ್ಸು ಸಂಪಾದನೆ ಮಾಡುವಷ್ಟು ಅವರು ಕೊಡ್ತಾರೆ, ಇವರು ಕೊಡ್ತಾರೆ. ಈಗ ಗಂಡ ಹೆಂಡ್ತಿ ಅಂದಮೇಲೆ ಎಷ್ಟು ನಾವು ದುಡಿತೀವಿ ಅದನ್ನು ಇಬ್ಬರು ಒಬ್ರಿಂದೊಬ್ಬರು ಅಡ್ಜಸ್ಟ್ ಮಾಡಿಕೊಂಡು ನಾವು ನಮ್ಮಲ್ಲಿ ಇಷ್ಟು ದುಡಿಮೆ ಇದೆ, ನಿಮ್ಮದು ಎಷ್ಟಾಯಿತು ಅಂತ ನೋಡಿ ಎರಡೂ ಕೈ ಒಂದಾದಾಗ ಅಷ್ಟೇ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತು ನಮ್ಮ ಆಸೆ ಏನಿದೆ, ದೊಡ್ಡ ದೊಡ್ಡ ಆಸೆ, ಒಂದು ಚಿನ್ನ ಇರ್ಬೋದು, ಒಂದು ಮನೆ ಕಟ್ಟುವಂಥದ್ದು ಇರ್ಬೋದು, ಇಲ್ಲ ಒಂದು ಸೈಟ್ ತಗೊಳ್ಳುವಂಥದ್ದು ಇರ್ಬೋದು. ಈ ರೀತಿ ಇಬ್ಬರಲ್ಲೂ ಹೊಂದಾಣಿಕೆ ಆದಾಗ ನಾವು ಹೆಚ್ಚು ದುಡ್ಡನ್ನು ಉಳಿಸ್ಬೋದು. ಜೊತೆಗೆ ಒಬ್ಬರೇ ಮೇಂಟೈನ್ ಮಾಡ್ತೀವಿ ಅಂದಾಗ ಇಷ್ಟೇ ದುಡ್ಡೆಲ್ಲ ಉಳಿಸುವುದು ಕಷ್ಟ ಆಗ್ತದೆ. ಯಾಕೆ ಅಂತಂದರೆ ಒಬ್ಬರ ದುಡಿಮೆ ಅಂತಂದಾಗ ಕಮಿಟ್ಮೆಂಟ್ ಇರ್ತವೆ, ಮುಗಿಸ್ಕೊಂಡು ನಮ್ಮ ತಿಂಗಳ ಖರ್ಚನ್ನೆಲ್ಲ ಮುಗಿಸಿ ಮಕ್ಕಳು ಓದು ಎಲ್ಲ ಕಮಿಟ್ಮೆಂಟ್ಗೆ ಸೇರುತ್ತೆ ಬಿಡಿ. ಒಂದು ತಿಂಗಳು ಅಂದಮೇಲೆ ಒಂದು ಮಕ್ಳಿಗಿಷ್ಟು, ನಮ್ಮ ಮನೆ ಖರ್ಚಿಗಿಷ್ಟು, ಹೀಗೆ ಎಕ್ಸ್ಟ್ರಾ ಅಂತ ಒಂದಷ್ಟು ದುಡ್ಡು ಬೇಕೇ ಬೇಕಾಗತ್ತೆ. ಅನ್ಎಕ್ಸ್ಪೆಕ್ಟೆಡ್ ಖರ್ಚಂತ ಇರ್ತವೆ, ನಾವು ಎಕ್ಸ್ಪೆಕ್ಟೇ ಮಾಡಿರಲ್ಲ ಅಂಥ ಖರ್ಚುಗಳು ಕೆಲವೊಮ್ಮೆ ಬರುವಂಥ ಸಾಧ್ಯತೆ ಜಾಸ್ತಿಯೇ ಇರುತ್ತೆ. ಆ ಖರ್ಚು ಅವಶ್ಯಕವಾಗಿ ಮಾಡುವಂಥದ್ದೇ ಇರುತ್ತೆ. ಆಗ ಇರಲಿ ಇಲ್ಲದೆ ಹೋಗಲಿ ನಾವು ಖರ್ಚನ್ನು ಮಾಡಲೇಬೇಕಾಗತ್ತೆ. ಅಂಥ ಟೈಮಲ್ಲಿ ನೀವು ಅದಕ್ಕೆ ನಾನು ಹೇಳೋದು, ಒಂದಷ್ಟು ದುಡ್ಡು ನಮ್ಮದಲ್ಲ ಅಂತ ಸೈಡ್ ಎತ್ತಿಟ್ಟಿರಬೇಕು. ಅಕಸ್ಮಾತ್ ಅದು ಖರ್ಚಾಗಲಿಲ್ವ ಅದನ್ನು ನಾವು ಬಳಸ್ಕೋಬೋದು ಅಥವಾ ಉಳಿಸ್ಕೋಬೋದು. ಈ ರೀತಿ ನಾವು ಮಾಡ್ಕೊಂಡು ಹೋಗಬೇಕಾಗತ್ತೆ. ಆದಷ್ಟು ನಾವು ಆರಿ ವರ್ಕಲ್ಲಿ ತುಂಬಾ ಆದಾಯ ಇದೆ. ಆದಷ್ಟು ನಾನು ಈಗಾಗಲೇ ಕ್ಲಾಸ್ಗಳನ್ನೆಲ್ಲ ಮಾಡ್ತಿದ್ದೀನಿ. ಈಗ ನಾನು ಇಷ್ಟೆಲ್ಲ ಏನು ಹೇಳಿದ್ನೋ ಇದೆಲ್ಲ ನನ್ನ ಅನುಭವನೇ. ನಾನು ಇದೇ ಥರನೇ ನಾನು ಮಾಡ್ಕೊಳ್ತಾ ಬರ್ತಾ ಇರುವಂಥದ್ದು. ಅದರಿಂದ ಅಷ್ಟು ನಮಗೆ ಜೀವನ ಏನು ಕಷ್ಟ ಅಂತ ಅನಿಸಿಲ್ಲ. ಯಾಕೆಂದರೆ ನಾವಿಬ್ಬರು ಅಂಡರ್ಸ್ಟ್ಯಾಂಡಿಂಗಲ್ಲಿ ನಾವು ಮಾಡ್ಕೊಂಡು ಹೋಗ್ತಾ ಇರೋದ್ರಿಂದ ಖಂಡಿತವಾಗ್ಲೂ ನಮಗೆ ಜೀವನದಲ್ಲಿ ಕಷ್ಟ ಅಂತ ಏನಿಲ್ಲ. ನಾವು ದುಡಿತಿದ್ದೀವಿ, ಮಾಡ್ತಿದ್ದೀವಿ. ಅದರಿಂದ ನಮ್ಮ ದುಡಿಮೆ ವೇಸ್ಟ್ ಆಗಬಾರ್ದು. ಆದಷ್ಟು ನಮ್ಮ ದುಡಿಮೆ ಉಪಯೋಗ ಆಗುವಂಥದ್ದಕ್ಕೆ ನೀಟಾಗಿ ಸದುಪಯೋಗ ಆಗಬೇಕು. ನಾವು ದುಂದು ವೆಚ್ಚ ಮಾಡಿ ಖರ್ಚು ಮಾಡದೇ ಇರೋ ಜಾಗದಲ್ಲೆಲ್ಲ ಖರ್ಚು ಮಾಡಿ ವೇಸ್ಟ್ ಮಾಡಿ ಇಲ್ಲದೇ ಇರುವಂಥ ಟೈಮಲ್ಲಿ ಸಫರ್ ಮಾಡುವಂಥದ್ದು ಬೇಡ. ಏಕೆಂದರೆ ತುಂಬ ಜನ, ಅದರಲ್ಲೂ ಹೆಣ್ಮಕ್ಳಂತೂ ನೋಡಿದ್ದೆಲ್ಲ ಬೇಕು ಅನ್ನುವಂಥ ಟೈಮಲ್ಲಿ ಆದಷ್ಟು ಅವಾಯ್ಡ್ ಮಾಡಿ ನಮ್ಮ ಮನಸ್ಸನ್ನು ಹತೋಟಿಯಲ್ಲಿ ಇಟ್ಕೋಬೇಕು. ಯಾಕೆಂದರೆ ನಮಗೇನೋ ಒಂದು ದೊಡ್ಡದು ಬೇಕು ಅಂದಾಗ ಸಣ್ಣ ಪುಟ್ಟದ್ದೆಲ್ಲ ಕಳ್ಕೊಬೇಕಾಗತ್ತೆ, ಅದರಲ್ಲಿ ಏನು ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ಎಷ್ಟು ದುಡ್ಡನ್ನು ಶೇಖರಿಸಿ ಇಟ್ಕೋತೀವೋ ಅಷ್ಟು ಅದು ನಮ್ಮ ಕಷ್ಟ ಕಾಲಕ್ಕೆ ಉಪಯೋಗ ಆಗುತ್ತೆ. ಆಗ ನೀವು ಒಂದು ಚಿನ್ನದ ಒಡವೆ, ಒಂದು ದೊಡ್ಡದು ಯಾವುದೋ ಒಂದು ಸಣ್ಣದೇ ಆಗಲಿ ದೊಡ್ಡದೇ ಆಗಲಿ ಮಾಡಿಸಿಟ್ಟಾಗ ಆದಷ್ಟು ನಮ್ಮ ಚಿನ್ನ ನಮಗೆ ನಮ್ಮ ಕಷ್ಟ ಕಾಲಕ್ಕಾಗತ್ತೆ, ಜೊತೆಗೆ ನಮ್ಮ ಇಷ್ಟನೂ ಪೂರೈಸ್ಕೊಂಡಂಗಾಗತ್ತೆ. ನಮ್ಮ ಕಷ್ಟ ಬಂದಾಗಲೂ ಅದನ್ನು ಬಳಸ್ಕೊಂಡು ಅದನ್ನು ವಾಪಸ್ ನಾವು ಬಿಡಿಸ್ಕೋಬೋದು. ಯಾಕೆಂದರೆ ನಮ್ಮ ಹತ್ರ ಚಿನ್ನ ರೆಡಿ ಇರುತ್ತೆ. ಹಾಗಾಗಿ ಈಗ ನಾವು ಬಟ್ಟೆ ತಗೊಂಡ್ವಿ ಅನ್ನಿ, ಅದು ಒಂದು ಕಾಸ್ಟ್ಲಿಯೆಸ್ಟ್ ನೋಡಿದ ತಕ್ಷಣ ತಗೊಂಡ್ವಿ, ಅದನ್ನು ನಾವೇನು ಮಾಡೋಕ್ಕಾಗತ್ತೆ? ಅದು ಹಾಕಿದ್ಮೇಲೆ ನಾವೇ ಉಪಯೋಗಿಸ್ಬೇಕು ಅಷ್ಟೇ. ಅದಕ್ಕೆ ಆದಷ್ಟು ಜಾಸ್ತಿ ಇಷ್ಟಪಡುವಂಥದ್ದು ಬಟ್ಟೆ, ಅದಷ್ಟನ್ನು ಅವಾಯ್ಡ್ ಮಾಡಿ ಆದಷ್ಟು ಎಷ್ಟು ಬೇಕು ಅಷ್ಟನ್ನು ಮಾತ್ರ ನಾವು ಲೆಕ್ಕಕ್ಕೆ ತಗೋಬೇಕು. ಎಕ್ಸ್ಟ್ರಾ ಇರುವಂಥದ್ದೆಲ್ಲ ಕೈ ಬಿಡಬೇಕಾಗತ್ತೆ. ಅದನ್ನೇ ನಾನು ಈಗಾಗಲೇ ಹೇಳ್ದಂಗೆ ಒಂದು ಬೇಕು, ದೊಡ್ಡದಾಗಿರೋದು ಏನೋ ಒಂದು ಬೇಕು ಅಂದಾಗ ಈ ಸಣ್ಣದೆಲ್ಲ ನಾವು ಕಳ್ಕೊಳ್ಳೇಬೇಕಾಗತ್ತೆ ಅಂಥ ಟೈಮಲ್ಲಿ. ಯಾಕೆಂದರೆ ನಾವು ಮಧ್ಯಮ ವರ್ಗ ಜನ ಆಗಿರೋದ್ರಿಂದ ಭಾರಿ ಹಿಂಸೆನೇ ಇರುತ್ತೆ. ಒಂದು ಲೆವೆಲ್ಗೆ ಹೋಗಿ ಮುಟ್ಟೋವರೆಗೂ ನಾವು ತುಂಬಾ ಕಷ್ಟನ ಪಡಬೇಕಾಗತ್ತೆ, ಪಡಬೇಕು, ಪಡ್ತಾನೆ ಇರಬೇಕಾಗತ್ತೆ. ಆದರೆ ಸುಮ್ಮನೆ ವೇಸ್ಟಾಗಿ ಕೂರೋ ಬದಲು ಆದಷ್ಟು ನಮಗೇನು ಕೆಲಸ ಗೊತ್ತಿದೆ ಅದನ್ನು ಮನೆಯಲ್ಲಿ ಮಾಡ್ಕೋತಾ ಬನ್ನಿ. ಜೊತೆಗೆ ಈಗ ನಾನು ಆರಿ ವರ್ಕನ್ನು ಕ್ಲಾಸಸ್ಗಳನ್ನು ಮಾಡ್ತಿದ್ದೀನಿ. ಜೊತೆಗೆ ಇವತ್ತಿನ ಕ್ಲಾಸಲ್ಲಿ ನಿಮಗೆ ಮೋಟಿವೇಶನ್ ವೀಡಿಯೋ ಜೊತೆಗೆ ನಾನು ವರ್ಕ್ ಮಾಡೋದನ್ನು ಫುಲ್ ಹೇಳ್ಕೊಟ್ಟಿದ್ದೀನಿ. ಇದರಲ್ಲಿ ಒಂದು 5-6 ಥರ ಕ್ಲಾಸಸ್ಸನ್ನು ನೀವು ಕಲಿಬೋದು. ಅಬ್ಸರ್ವ್ ಮಾಡಿದರೆ ನೀವು ನೋಡಿ, ಬೇಕಾದರೆ ಒಂದು ಸಲ ಅಲ್ಲ ಎರಡು ಸತಿ ನೋಡಿ. ಸುಮಾರು ಬೇಸಿಕ್ ಡಿಸೈನನ್ನು ಉಪಯೋಗಿಸಿ ನಾನು ಒಂದು ಬ್ರೈಡಲ್ ಡಿಸೈನನ್ನು ಮಾಡಿರುವಂಥದ್ದು. ನೆಕ್ ಡಿಸೈನ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವು ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಖಂಡಿತವಾಗ್ಲೂ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಇದಿಷ್ಟು ವಿಡಿಯೋ ನನ್ನ ಮಾತು ಕೇಳಿ ಒಂದಷ್ಟು ಜನ ಇದೆಲ್ಲ ಸೋಮಾರಿತನನ ಬಿಟ್ಟು ನಾವು ಮಾಡಬೇಕು, ಯಾಕೆ ಮಾಡಬಾರ್ದು, ನಾವು ಮಾಡ್ತೀವಿ ಅನ್ನುವಂಥದ್ದನ್ನು ಬೆಳೆಸ್ಕೊಂಡ್ರೆ ತುಂಬಾ ಖುಷಿಯಾಗತ್ತೆ. ಆದಷ್ಟು ವೀಡಿಯೋನ ಕೊನೆವರೆಗೂ ನೋಡಿ, ಇದೇ ರೀತಿ ನೀವು ಫಾಲೋ ಮಾಡಿ ದುಡ್ಡನ್ನು ಸೇವ್ ಮಾಡಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವೀಡಿಯೋದೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ಫ್ರೆಂಡ್ಸ್. ನಮ್ಮ ಚಾನಲನ್ನು ಫಾಲೋ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟಲ್ಲಿ ಮಾಡಿ ತಿಳಿಸಿ. ಬ್ಲೌಸ್ ಡಿಸೈನ್ಸನ್ನು ಕೇಳಿದ್ದೀರಾ, ಮುಂದಿನ ವೀಡಿಯೋದಲ್ಲಿ ಅದನ್ನೆಲ್ಲ ತಿಳಿಸ್ಕೊಡ್ತೀನಿ. ಯಾವ ಥರ ವೀಡಿಯೋ ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಮಾಡಿ ಹಾಕ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು. Thank you for watching.